ಮಡಿವಾಳಪ್ಪನವರು ಅಂದ್ರ ನಾನು ಮೊನ್ನೆ ಒಂದು ಮಡಿವಾಳಪ್ಪನವ್ರ ಬಗ್ಗೆ ಕತಿ ಹೇಳಿದೆ ನಿಮಗ. ಎಷ್ಟು ಜನಕ್ಕೆ ಲಕ್ಷ್ಯ ಆಯ್ತು, ಎಷ್ಟು ಜನಕ್ಕೆ ಲಕ್ಷ್ಯ ಇಲ್ಲ, ನಿಮಗ ಬಿಟ್ಟಿದ್ದು. ಯಾರಿಗೆ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯವನ್ನ ಕೊಟ್ಟಂತ ಮಡಿವಾಳಪ್ಪನವರು. ಸತ್ತವರನ್ನು ಬದುಕಿಸುವಂತ ಶಕ್ತಿ ಗರಗದ ಮಡಿವಾಳಪ್ಪನವರಿಗಿತ್ತಂತ. ಯಾವಾಗ ಗರಗಕ್ಕ ಸಿದ್ಧಾರೂಢರು ಆಗಮನ ಆಗ್ತಾ ಇತ್ತು, ಸಿದ್ಧಾರೂಢರು ಪ್ರಯಾಣವನ್ನ ಬೆಳೆಸಿದ್ರು. ಗರಗದ ಮಡಿವಾಳಪ್ಪನವರು ತಮ್ಮ ದೇಹದ ಮ್ಯಾಲ ವ್ಯಾಮೋಹ ಇರ್ಲಿಲ್ಲ ಅವರಿಗೆ. ದೇಹದ ಮೇಲೆ ಯಾವುದೇ ಮೋಹಗಳು, ಆಡಂಬರದ ವಿಚಾರಗಳನ್ನ ತಮ್ಮೊಳಗ ತುಂಬಿಕೊಂಡವರಲ್ಲ, ನೇರ ನಿಷ್ಠೂರವಾದಿಗಳು. ಮಡಿವಾಳಪ್ಪನವರು ಬಟ್ಟೆಗಳನ್ನ ಧರಿಸ್ತಿದ್ದಿಲ್ಲ ಅವರು. ಈ ಕಾಯವನ್ನ ಶಿವನಿಗೆ ಅರ್ಪಣೆ ಮಾಡಿದಾಗ ದೇಹದ ಕಾಯಕ್ಕೆ ಹೊದಿಕೆಗಳು ಯಾಕು ಅಂತ ಮಡಿವಾಳಪ್ಪನವರು ಹೇಳ್ತಿದ್ರಂತ. ಯಾವಾಗ ಮಡಿವಾಳಪ್ಪನವ್ರ ಕಡೆ ಸಿದ್ಧಾರೂಢರು ಬರಾಕತ್ರು, ಸೇವಕ ಕರೆದ ಮಡಿವಾಳಪ್ಪನವ್ರು ಹೇಳಿದ್ರಂತ, ಏ ಬಾರೋ ಇಲ್ಲಿ ತಮ್ಮ, ಹೋಗಿ ಕೋಪಿನ ಲಂಗೋಟಿ ತಗೊಂಡು ಬಾ ಅಂದ್ರು. ಅವಾಗ ಆ ಮನುಷ್ಯ ಸೇವಕ ಆಶ್ಚರ್ಯಕ್ಕ ನಾವು, ಮಡಿವಾಳಪ್ಪನವರು ಎಷ್ಟೋ ಜನ ಎಂಥವ್ರ ಬಂದ್ರು ಕೂಡ ದಿನಾ ದರ್ಶನ ಕೊಡ್ತಾರ, ಒಂದು ದಿನ ಕೋಪಿನ ಉಟ್ಕೊಂಡವ್ರಲ್ಲ, ಆದ್ರೆ ಇವತ್ತೇನು ವಿಶೇಷ ಅಂದ್ರು ಅವ್ರು. ಅವಾಗ ಮಡಿವಾಳಪ್ಪನವ್ರು ಅಂತಾರಂತ, ಇವತ್ತ ನಮ್ಮ ಮಠಕ್ಕ ಒಬ್ಬ ಮನುಷ್ಯ ಬರಾಕತ್ತಾನ, ಅದಕ್ಕ ತಗೊಂಡ ಬಾ ಅಂದ್ರು ಅವ್ರು. ಅವಾಗ ಸೇವಕಗೆ ಆಶ್ಚರ್ಯ ಆತ, ಯಾವ ಮನುಷ್ಯ ದಿನ ಬರೋರೇನು ಮನುಷ್ಯರಲ್ಲ ಅವ್ರು, ಅವ್ರೇನು ಪ್ರಾಣಿಗಳೇನು, ಮತ್ತ ಇವನು ಮನುಷ್ಯನ ಬರಾಕತ್ತಾನ ಅಂತಾರೆ. ಮಡಿವಾಳಪ್ಪನವರು ಹಿಂಗ್ಯಾಕ ಅನ್ನಕತ್ತಾರ ಅಂದ. ಅವಾಗ ಮಡಿವಾಳಪ್ಪನವರು ಅಂದ್ರಂತ, ದಿನಾ ಬರುವಂತ ಮನುಷ್ಯರ ಬೇರೆ, ಇವು ಮನುಷ್ಯರ ಬೇರೆ ಅಂದ್ರು ಅವ್ರು. ಅವಾಗ ಸೇವಕಕ್ಕೆ ತಿಳಿಲಿಲ್ಲ ಅದು. ಸಿದ್ಧಾರೂಢರು ಗರಗಕ್ಕ ಯಾವಾಗ ಆಗಮನ ಆಗ್ತಾ ಇತ್ತು, ತಮ್ಮ ಕಾಯದ ಲಿಂಗದೊಳಗ ಸಿದ್ಧಾರೂಢರ ಆಗಮನವನ್ನ ಕಂಡಿದ್ರಂತ ನೋಡ್ರಿ. ಅವಾಗೆಲ್ರಿ ಮೊಬೈಲ್ಗಳು, ಅವಾಗೆಲ್ಲಿ ದೂರದರ್ಶನಗಳು. ಇವಾಗ ಯಾರೋ ಒಬ್ಬ ಮಠಕ್ಕೆ ಬರಾಕತ್ತಾನಂದ್ರ, ಒಬ್ಬ ಎಂ ಎಲ್ ಎ, ಒಬ್ಬ ಮಹಾತ್ಮ ಮಠಕ್ಕೆ ಬರಾಕತ್ತಾನಂದ್ರ ಯಾವ್ದ್ರ ಒಂದು ಫೋನ್ದಾಗ ಸೆರೆ ಹಿಡಿದಿರ್ತಾರೆ ಇವ್ ಬರಾಕತ್ತಾನ ಅಂತ. ಯಾವ್ದ್ರ ಒಂದ ನ್ಯೂಸ್ ಒಳಗ ಬಿತ್ತರಿಸಿರ್ತಾರ ಇವ್ ಬರಾಕತ್ತಾನ ಅಂತ. ಆದ್ರೆ ಅವಾಗ ಅಲ್ಲಿ ಫೋನ್ ಇಲ್ಲ, ಏನು ಇಲ್ಲ ಅಂತ ಕಾಲದೊಳಗ ಸಿದ್ಧಾರೂಢರ ಬರುವಿಕೆಯನ್ನ ಗರಗದ ಮಡಿವಾಳಪ್ಪನವರು ಪೂರ್ವದೊಳಗ ಕಂಡಿದ್ರಂತ.
ಗರಗದ ಮಡಿವಾಳಪ್ಪನವರು ಅಂದ್ರೆ ಬಹಳ ದೊಡ್ಡ ತಪಸ್ವಿಗಳಂತ ನಿಮಗೆ ಹೇಳಿದೆ ನಾನು. ಕೊನೆಯದಾಗಿ ಒಂದು ಮಾತು ಹೇಳಿ ಇವತ್ತಿನ ಪ್ರವಚನಕ್ಕೆ ವಿರಾಮ ನೀಡ್ತೀನಿ. ಒಂಬತ್ತು ಇಪ್ಪತ್ತಾತ್ರಿ, ಸ್ವಲ್ಪ ಲೇಟ್ ಆಗಿತ್ತಲ್ರಿ ಇವತ್ತು ಒಂದು ಹತ್ತು ನಿಮಿಷ. ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗ ಅಜ್ಜನವರು, ಇವರಿಬ್ರು ಬಹಳ ದೊಡ್ಡ ತಪಸ್ವಿಗಳು. ಇವರು ಇವರು ಯಾವಾಗ್ಲೂ ಇಬ್ರು ಕೂಡೇ ಇರೋರು. ಇವರು ಸಿದ್ಧಾರೂಢರು, ಗರಗದ ಮಡಿವಾಳಪ್ಪನವರು, ನವಲಿಂಗ ನವಲಗುಂದದ ನಾಗಲಿಂಗ ಅಜ್ಜನವರು, ಮೂರು ಜನ ಯಾವಾಗ್ಲೂ ಕೂಡೇ ಇರೋರು. ಮೂರು ಜನರನ್ನ ಒಂದ ಪ್ರೇಮ ಒಳಗ ನೋಡೋದು ಒಂದು ಅದೋ ಭಾಗ್ಯ ಅಂತ ಅಂತಿದ್ರಂತ. ಶಿವಯೋಗಿ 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 ತ್ರಿಮೂರ್ತಿಗಳ ದರ್ಶನದ ಒಂದು ಭಾಗ್ಯ ಅಂತ ಅಂತಿದ್ರಂತ. ಯಾವಾಗ ನವಲಗುಂದದ ನಾಗಲಿಂಗಪ್ಪನವರು ಮತ್ತ ಗರಗದ ಮಡಿವಾಳಪ್ಪನವರು ಇಬ್ರು ಒಂದು ದಿನ ಹೊಳಿ ದಂಡಿ ಮ್ಯಾಲ ನಿಂತಿದ್ರಂತ. ನಿಂತಾಗ ಅಲ್ಲೇ ಒಂದು ನಾಲ್ಕಾರು ಜನ, ಅದ್ರೊಳಗ ಒಬ್ಬ ವಯಸ್ಸಾಗಿರುವಂತ ಮುದುಕಿ, ಆ ಮುದುಕಿ ಅನ್ನ ನವಲಿಂಗದ ನಾಗಲಿಂಗ ಅಜ್ಜವರು ಹಿಂಗ ದೂಕಿ ಬಿಟ್ರು ಹೊಳಿ ಒಳಗ. ಮುದುಕಿ, ವಯಸ್ಸಾದ ಮುದುಕಿ, ಅದಕ್ಕೆಲ್ಲ ಈಜು ಬರ್ಬೇಕು, ಅಲ್ಲೇ ಹೊಳ್ಯಾಗ ಮುಳುಗಿ ಸತ್ ಹೋತದ. ಯಾವಾಗ ಮುದುಕಿ ಸತ್ತು ಹೋತು, ಅಲ್ಲಿದ್ದವ್ರು ಏನೋ ಒಂದ್ ನಾಲ್ಕಾರು ಜನ ಇದ್ರು, ಊರೊಳಗ ಎಲ್ಲ ಹಬ್ಬಿಸಿದ್ರು. ಏ ಹಿಂಗ ಗರಗದ ಮಡಿವಾಳಪ್ಪ, ನವಲ್ಗುಂದದ ನಾಗಲಿಂಗಪ್ಪ ಒಂದ ಮುದುಕಿನ ಕೊಲೆ ಹೊಡೆದ್ರು, ಸಾಯಿ ಹೊಡೆದ್ರು, ದೂಕಿ ನದಿ ಒಳಗ ಮುಳುಗಿಸಿ ಸಾಯಿ ಹೊಡೆದ್ರು ಅಂತ ಊರೊಳಗ ಹಬ್ಬಸಾಕತ್ರು. ಇದನ್ನ ಹೊಡೆದವ್ರು ಯಾರೀ ಸಾಯಿ? ನವಲಗುಂದದ ನಾಗಲಿಂಗಪ್ಪನವರು. ನವಲಗುಂದದ ನಾಗಲಿಂಗಪ್ಪನವರು ಅಂತಾರಂತ, ಗರಗದ ಮಡಿವಾಳಪ್ಪ ಮುದುಕಿನ ಹೊಳಿ ಒಳಗ ದೂಕಿ ಸಾಯಿ ಹೊಡೆದ ಅಂತ ಹಬ್ಸಿದ್ರು ಅವರು. ಯಾವಾಗ ಊರೊಳಗೆಲ್ಲ ಸುದ್ದಿ ಮುಡ್ತು, ಬಂದವ್ರಿಗೆಲ್ಲ ಹೇಳಾಕತ್ರು, ಮಡಿವಾಳಪ್ಪ ಸಾಯಿ ಹೊಡೆದ ಮುದುಕಿನ, ಮುದುಕಿನ ಸಾಯಿ ಹೊಡೆದ ದೂಕಿದ. ಮಡಿವಾಳಪ್ಪಗ ಬೈಯಾಕತ್ರು, ನಿಂದೆ ಮಾಡಕತ್ರು, ಹೊಲಸು ಹೊಲಸು ಬೈಯಾಕತ್ರು. ಮಡಿವಾಳಪ್ಪ ಅಂದ, ನಾನು ಏನ್ ಮಾಡ್ಬೇಕಂತ ತಿಳ್ಕೊಂಡಿಯೋ ನಾಗಲಿಂಗಪ್ಪ, ಬಾಳ ಅನ್ಯೋನ್ಯ ಬಾಬಾ ಏಕಜನದೊಳಗ ಮಾತಾಡೋರಂತ. ಏ ನಾಗಲಿಂಗ, ನಾನ್ ಏನ್ ಮಾಡ್ಬೇಕಂತ ತಿಳ್ಕೊಂಡಿ, ಸಾಯಿ ಹೊಡಿಬೇಕಂತ ತಿಳ್ಕೊಂಡಿ ಏನ? ನೀ ಆ ಮುದುಕಿನ ದೂಕಿ ಸಾಯಿ ಹೊಡೆದ ನನ್ನ ಮ್ಯಾಲ ಹಾಕಾಕತ್ತಿ ಏನೋ? ಅವಾಗ ಎಲ್ಲರೂ ಆಟೋ ತನ್ನತ್ಲೆ ನದಿ ಒಳಗ ಇಳದ ಆ ಮುದುಕಿನ ಎತ್ಕೊಂಡು ಮ್ಯಾಲ ತಂದಿದ್ರು.
ಹೊಳಿ ಒಳಗ್ ಹೋಗಿ ಅರ್ಧ ತಾಸ ಆತ ಬದುಕಿರ್ತತೇನ್ರಿ ಆ ಜೀವ? ಸತ್ತಿತ್ತು. ಮ್ಯಾಲ ತಂದು ಹಾಕಿದ್ರು, ಸತ್ತಿತ್ತು ಜೀವ. ಅವಾಗ ನಾಗಲಿಂಗಪ್ಪ ಅಲ್ಲೇ ನಿಂತಿದ್ದ, ಗರಗದ ಮಡಿವಾಳಪ್ಪ ನಿಂತಿದ್ದ, ಎಲ್ಲಾ ಜನ ಬೈಯಾಕತ್ತಿದ್ರು. ಇನ್ನೇನು ಬಡಿಯೋದು ಒಂದ ಬಾಕಿ ಉಳಿದಿತ್ತು. ಇಬ್ಬರಿಗೊಬ್ರು ವಾದಗಳ ನಡೆದಿದ್ದು ಅಂತ ಗರಗದ ಮಡಿವಾಳಪ್ಪ ಇವನ ಸಾಯ ಹೊಡೆದಾನಂತ, ನಾಗಲಿಂಗಪ್ಪ ಗರಗದ ಮಡಿವಾಳಪ್ಪನ ಸಾಯ ಹೊಡೆದಾನಂತ ಇವ ಒಬ್ರಿಗೊಬ್ರು ಒಬ್ರ ಮ್ಯಾಲ ಹಾಕಾಕತ್ತಾರ. ಅವಾಗ ನಾಗಲಿಂಗಪ್ಪ ಅಂದಂತ, ಬೇಕಾದ್ರ ಆ ಮುದುಕಿಗೆ ಎಬಿಸ್ ಕೇಳಸ ಅಂದ. ಅವಾಗ ಗರಗದ ಮಡಿವಾಳಪ್ಪ ಅಂದ, ಸತ್ಯತ್ ಹೋದ ಮುದುಕಿ ಸತ್ ಹೋಗ್ಯಾಳ, ಅದೇನು ಮಾತಾಡ್ತದೇನ? ಅವಾಗ ನಾಗಲಿಂಗಪ್ಪ ಅಂದಂತ, ಅದ್ರ ತಲೆ ಮೇಲೆ ಸುಮ್ ಮುಟ್ಟು, ನೀ ತಲೆ ಮೇಲೆ ಸುಮ್ ಮುಟ್ಟು, ಅದ ಮಾತಾಡ್ತದ, ಹೇಳ್ತದ, ಯಾರು ಸಾಯಿ ಹೊಡೆದಾರ ಅಂತ ಕರೆಯರ ಹೇಳ್ತದ ಅಜ್ಜಿ. ಅವಾಗ ಗರಗದ ಮಡಿವಾಳಪ್ಪ, ಇದೇನಿದ ನಾಗಲಿಂಗಪ್ಪ ಎಲ್ಲಿ ತಂದು ಹೋಗದ ನನ್ನ ಅಂತ ತಿಳ್ಕೊಂಡು, ಏ ಅವ್ವ ನಿನ್ನ ಸಾಯ ಹೊಡೆದವ್ರು ಯಾರು ಅಂತ ಹಿಂಗ ತಲೆ ಮುಟ್ಟುತ್ತಾರ. ನಿದ್ಯಾಗ ಮಕ್ಕೊಂಡವ್ರು ಬಡಕ್ತನ ಎದ್ದು ಕೂಡ್ತಾರಲ್ಲ, ಹಂಗ ಅಜ್ಜಿ ಎದ್ದು ಕುಂತ್ಲಂತ. ಯಾವಾಗ ಅಜ್ಜಿ ಎದ್ದು ಕುಂತ್ಲು ಎಲ್ಲರಿಗೂ ಆಶ್ಚರ್ಯ ಆತಲ್ಲಿ. ಅವಾಗ ಅಲ್ಲಿದ್ದವ್ರೆಲ್ಲ ಕೇಳಿದ್ರಂತ, ಯಾರು ನಿನ್ನ ದೂಕಿದವರು ಒಳ್ಯಾಗ ನದ್ಯಾಗ ಯಾರು ದೂಕಿದವರು? ನಾಗಲಿಂಗಪ್ಪ ದೂಕ್ಯಾನ, ಮಡಿವಾಳಪ್ಪ ಬದುಕಿಶಾನ. ನಾಗಲಿಂಗಪ್ಪ ದೂಕ್ಯಾನ, ಸಾಯ ಹೊಡೆದಾನ, ಮಡಿವಾಳಪ್ಪ ಬದುಕಿಶಾನ. ಒಬ್ಬರ ಸಾಯ್ಸಾಕ ನೋಡಿದ್ರ ಒಬ್ಬರ ಬದುಕಿಸ್ಯಾರ. ಇಬ್ರು ಬಹಳ ದೊಡ್ಡ ಶಕ್ತಿವಂತರು, ಶಿವಯೋಗಿಗಳ. ಇವರಿಬ್ಬರನ್ನು ಬಲ್ಲವರಿಲ್ಲ ಬಲ್ಲವರಿಲ್ಲ ಅಂತ ಆ ಮುದುಕಿ ಹೇಳ್ತಂತ. ಯಾವಾಗ ಈ ಮಾತುಗಳನ್ನು ಮಡಿವಾಳಪ್ಪನವ್ರು ಕೇಳಿಸ್ಕೊಂಡ್ರು, ನಾಗಲಿಂಗಪ್ಪಗೆ ಹೇಳಿದ್ರಂತೆ, ಏ ಹಿಂಗ್ಯಾಕ್ ಮಾಡಿದೀನಿ ಮಡಿವಾಳಪ್ಪ, ಎಲ್ಲರೂ ನಿನಗ ಕಣ್ಣಿಲ್ಲ ಕಣ್ಣಿಲ್ಲ, ಕುರುಡ ಕುರುಡ ಮಡಿವಾಳಪ್ಪ ಅಂತಾರ. ನೀ ಕಣ್ಣು ಮುಚ್ಕೊಂಡು ಜಗತ್ತಿನೊಳಗ ನೀ ಇರಬಹುದು, ಆದ್ರೆ ಎಷ್ಟೋ ಜನ ಕಣ್ಣು ಮುಚ್ಚಾರ, ಕಣ್ಣಿದ್ರೂ ಕೂಡ ಕಣ್ಣು ಮುಚ್ಚಾರ. ಆ ಕಣ್ಣುಗಳನ್ನ ತೆಗೆಯುವಂತ ಶಕ್ತಿ ನಿನ್ನೊಳಗ ಐತಪ್ಪ. ಯಾರ ಸತ್ತಾರ ಅವರನ್ನ ಬದುಕಿಸುವಂತ ಶಕ್ತಿ ಮಡಿವಾಳಪ್ಪಗೈತ, ನೀ ಅದನ್ನ ಕೆಲಸ ಮಾಡು ಮಡಿವಾಳಪ್ಪ ಅಂತ ನಾಗಲಿಂಗಪ್ಪ ಹೇಳಿದ್ನಂತ. ಯಾವಾಗ ಮಡಿವಾಳಪ್ಪ ಕೇಳಿಸಿಕೊಂಡ ಅವಾಗ ಅಂದಂತ, ಸತ್ತವ ಬದುಕಿಸ್ತಾನ ಮಡಿವಾಳಪ್ಪ ಅಂತ, ಯಾರ ಸತ್ತಾರ ಅವ್ರನ್ನ ಬದುಕಿಸ್ತಾನ ಮಡಿವಾಳಪ್ಪ ಅಂತ ಈ ಸುದ್ದಿ ಊರೊಳಗೆಲ್ಲ ಹಬ್ಬಿತ್ತು ಅಂದ್ರ ನನ್ನ ಮಠದ ಮುಂದೆ ಬಂದು ಕುಂತ ಮಡಿವಾಳಪ್ಪ ಬದುಕಸು ಬದುಕಸು ಅಂತದ್ ದಿನಾ ಒಂದೊಂದು ಹತ್ತತ್ತು ಕೂಡ್ತಾವು. ಅವಾಗ ಏನ್ ಮಾಡ್ಲು ಅಂದ.
ಅವಾಗ ಅಂದವ, ಯಾರು ಈ ಭೂಮಿಗೆ ಮುಗ್ದೆತು, ಯಾರ ಈ ಭೂಮಿ ಮ್ಯಾಲ ಆಯುಷ್ಯ ಮುಗ್ದೆತು ಅವ್ರನ್ನ ಮಣ್ಣು ಮಾಡ, ಯಾರು ಈ ಭೂಮಿ ಮ್ಯಾಲ ಇನ್ನೂ ಆಯುಷ್ಯ ಜೀವಂತ ಐತಲ್ಲ ಅವ್ರನ್ನ ಈ ಭೂಮಿ ಮ್ಯಾಲ ಮೆರಸ, ಅದ ನಿನ್ನ ಕೆಲಸ, ಅದನ್ನ ಮಾಡುವ ಅಂತ ನಾಗಲಿಂಗಪ್ಪ ಮಡಿವಾಳಪ್ಪ ಹೇಳಿದ್ನಂತ. ಅಂತ ಬಹಳ ದೊಡ್ಡ ಶಕ್ತಿ ಗರಗದ ಮಡಿವಾಳಪ್ಪನವರು.